ಜೈ ಅಕಡು ಬಂ ಬಂ ಬಂ, ಜೈ ಅಕಡು ಬಂ ಬಂ. ಗುರು ಸಿದ್ದೇಶ, ಸೌದತ್ತಿ ಎಲ್ಲಮ್ಮ, ಹಿರೇಕೆರೆ ದುರ್ಗಮ್ಮ, ಅನೇಕ ದೇವಾನ್ ದೇವತೆಗಳು. ಜೈ ಅಕಡು ಬಂ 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 ಬಂ. ನಾನು ಇಪ್ಪತ್ತು ವರ್ಷ ಒಂಟಿಗಾಲಲ್ಲಿ ನಿಂತು ಕಠಿಣ ತಪಸ್ ಮಾಡಿ ಸಾಕ್ಷಾತ್ ಕರೆ ಶಿವಯೋಗಿ ಭೇಟಿಯಾಗಿ ನಾ ಹೇಳಿದ ವಾಕ್ಯ ಸಿದ್ಧವಾಗುವಂತೆ ವರ ಪಡೆದ ಏಕೈಕ ಸಾಧುಪುತ್ರ ನಾನು. ಓ, ನಾನು ಮೋಡಿ ಬೇಕಾದ ಮೋಡಿ ಮಾಡಬೇಕಾದ ಫಿಗರ್ಗಳು ಈ ಕಡೆನೇ ಬರಕತ್ತವು, ಅವರಿಗೆ ಮಾಡುವೆ ಜೈ ಅಕಡು ಬಂ ಬಂ,
ಏ ನಿನ್ನವನು ನಿನಗೆ ಲಘು ಲಗ್ನ ಆಗ್ಲಿ ಅಂತಂದೇಳಿ ಯಾವ್ದಾರ ದೊಡ್ಡ ಸ್ವಾಮಿ ತಾಲ್ ಹೋಗಿ ತಾಯ್ತ ಕಟ್ಸ್ಕೊಂಬರ್ತೀನಿ ಬಾರೋ ನಿನ್ನವನು. ಏ ಇಲ್ಲಿ ನೋಡ, ಯಾವ್ದೋ ದೊಡ್ಡ ಸ್ವಾಮಿಗಳು ಈಗ ತಾನೇ ಹಿಮಾಲಯದಿಂದ ಬಂದಂಗ ಕಾಣಕ್ ಕುಂತಾರ.
ಯಪ್ಪ ಯಪ್ಪ, ಹೌದು ಯಪ್ಪ, ಇವ್ರು ನೋಡಿದ್ರ ಮುಖದಾಗ ದೊಡ್ಡ ಬ್ರಹ್ಮ ಕಳೆ ಕಾಣಕತೈತಿ. ಅದ ರಾಜ್ಕುಮಾರ್ ಪಿಕ್ಚರ್ದಾಗ ದಾರಿ ತಪ್ಪಿದ ಮಗ ಅದನಲ್ಲ, ಹಂಗ ಕಾಣಕತ್ಯಾರ ನೋಡಿ ಇವ್ರು.
ಏ ನಿನ್ನವನು ದೊಡ್ಡ ಸ್ವಾಮಿ ಹಂಗೆಲ್ಲ ಮಾತಾಡಬಾರ್ದು ನಿನ್ನವನು. ಹೋಗಿ ಅಪ್ಪರ ಆಶೀರ್ವಾದ ಪಡ್ಕನಂಬ ಹೋಗಿ. ಅಪ್ಪರ ಆಶೀರ್ವಾದ ಮಾಡ್ರಿ.
ಜೈ ಅಕಡು ಬಂ ಬಂ ಬಂ. ಯಾರು ಭಕ್ತರೇ ನೀವು? ನಿಮಗೇನಾಗಬೇಕಾಗಿತ್ತು ಈ ಅಕಟಕಟ ಅಖಂಡ ಸಾಧುಪುತ್ರನಿಂದ?
ಯಪ್ಪ, ಸ್ವಾಮಿಯಾರ ಬಾಯಿಲೆ ದೊಡ್ಡ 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 ಪ್ರಯೋಜನ ಬರಾಕತ್ಯಾವಲ್ಲ.
ಹಾ
ಎಲೆ ಅಡ್ಡ ಪಿಸಾಸಿ ಮಂಕ ಮರಳೆ, ನೆಲ ಬಿಟ್ಟು ನಾ ಗೇಣಾಗಿಲ್ಲ. ಈ ಅಕಟಕಟ ಅಖಂಡ ಸಾಧುಪುತ್ರನಿಗೆ ಅಪರ್ಧ ನುಡಿವೆಯ? ನನ್ನ ಮೂರನೇ ಕರನ್ನು ಬಿಟ್ಟು ನಿನ್ನ ಸುಟ್ಟು ಬಿಟ್ಟೇನು.
ಏ ನಿಮ್ಮವ್ರು ಅಪ್ಪರಿ ಹಂಗೆಲ್ಲ ಮಾತಾಡ್ಬಾರ್ದು ನಿನ್ನವನು. ಅಪ್ಪರ ನನ್ನ ಮಗಳು ಮಾಡಿದ್ದು ತಪ್ಪಾಗೈತ್ರಿ. ಅಪ್ಪರ ನೀವು ಎಲ್ಲಿಂದ ಬಂದಿರಿ? ಯಾವ ಮಂತ್ರ ಬರೋಬ್ಬರಿ ಆಗಂಗ ಮಂತ್ರ ಮಾಡ್ತೀರಿ ಹೇಳ್ರಿ ಒಂದ್ ಸ್ವಲ್ಪ.
ಜೈ ಅಕಡು ಬಂ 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 ಬಂ. ನೋಡು ಮುದಿಯ ಭಕ್ತನೇ, ನಾನು ಇಪ್ಪತ್ತು ವರ್ಷ ಒಂಟಿಗಾಲಲ್ಲಿ ನಿಂತು ಕಠಿಣ ತಪಸ್ಸು ಮಾಡಿ ಮುನ್ನೂರ ಎಂಬತ್ತೆಂಟು ಕೋಟಿ ದೇವನ್ ದೇವತೆಗಳ ಆಶೀರ್ವಾದ ಪಡೆದು ಬಂದಿದ್ದೇನೆ.
ಹಾ ಓ ಬಾ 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 ಬಾ
ಅದರಲ್ಲಿ ನಾಲ್ಕು ಹೆಣ್ಣು ದೇವರ ಹೆಸರು ಹೇಳುತ್ತೇನೆ, ಕೇಳುವಂತ ನಾವು.
ಹೇಳ್ರಿ.
ಸೌದತ್ತಿ ಯಲ್ಲಮ್ಮ, ಚಂದ್ರಗುತ್ತಮ್ಮ, ಹಿರೇಕೆರೆ ದುರ್ಗಮ್ಮ, ಅನೇಕ ದೇವಾನ್ ದೇವತೆಗಳ ಆಶೀರ್ವಾದ ಪಡೆದು ಬಂದಿದ್ದೇನೆ.
ಉದೋ ಉದೋ ಹಾ
ನಾ ಅಂದಿದ್ದೇ ವೇದ ವಾಕ್ಯ, ನಾ ಮಾಡಿದ್ದೇ ಮಂತ್ರ, ಆಡಿಸಿದ್ದೇ ಆಟ. ಅದರಲ್ಲಿ ಹದಿ ಹರದ ಹುಡುಗಿಯರಿಗೆ ವರ ಕರುಣಿಸುವ ಮಂತ್ರದಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾರು ಇಲ್ಲ ಭಕ್ತ, ಬೇರೆ ಯಾರು ಇಲ್ಲ.
ಉದೋ ಉದೋ.
ಏ ಮುದಿಯ, ಈ ಕುಸುಮ ಬಾಲ ಯಾರು? ನಿನಗೇನಾಗಬೇಕು?
ಏಪ್ಪ, ಇವ್ರು ಸ್ವಾಮಿಯಾರ ಬಾಳ ದೊಡ್ಡ ಸಾಧು ಸತ್ರ ಪುರುಷ ಇದ್ದಂಗ ಕಾಣಿಸ್ತಾರ.
ಹಾ
ಮತ್ತೆ ನನ್ನ ಮದುವೆ ಮಾಡ್ತಾರತ್ತ ನೋಡಯಪ್ಪ.
ಏ ನಿನ್ನ
ಎಲೆ ಬಾಲೆ, ನಿಂದೆಲ್ಲ ಪರೀಕ್ಷೆ ಮಾಡಬೇಕಾದ್ರೆ ಸ್ವಲ್ಪ ವಿಧಿವಿಧಾನಗಳಿವೆ.
ಅಪ್ಪ
ಏನದಾವ್ರಿ ಸ್ವಾಮಿಯಾರ?
ಅಪ್ಪ ಯಾವ ವಿಧಿ ವಿಧಾನದಾಗ ಪರೀಕ್ಷೆ ಮಾಡ್ರಿ. ಒಟ್ಟು ನನ್ನ ಮಗಳಿಗೆ ಈ ವರ್ಷ ಅನ್ನೋದ್ರೊಳಗ ಮದುವೆ ಆಗ್ಬೇಕು ನೋಡ್ರಿ ಅಪ್ಪ.
ಎಲ್ಲೋ ಮುದಿಯ ಭಕ್ತನೆ, ನಾನು ನಿನ್ನ ಮಗಳನ್ನು ಪರೀಕ್ಷೆ ಮಾಡಬೇಕಾದರೆ ನಿನ್ನ ಎರಡೂ ಕಣ್ಣುಗಳನ್ನು ಮುಚ್ಚಿಕೊಂಡು ನೂರ ಒಂದು ಸಲ ಆನಂದವೋ ಪರಮಾನಂದವೋ ಎನ್ನುತ್ತಾ ನಿಂತುಕೊಳ್ಳಬೇಕು.
ನೋಡ್ರಿ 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 ನೋಡ್ರಿ
ಯಾವುದೇ ಕಾರಣಕ್ಕೂ ಕಣ್ಣು ತೆರೆದು ನೋಡಿದರೆ ನಿನ್ನ ಕಣ್ಣುಗಳು ಹಿಂಗಿ ಹೋಗ್ಯಾವು.
ನೋಡ್ರಿ.
ಯಪ್ಪ, ನೀ ಕಣ್ಣು ಮುಚ್ಕೊಂಡ ಕುಂತಿ ಅಂದ್ರನ ಈ ಸ್ವಾಮಿಯಾರ ನನಗೆ ಏನಾರ ಮಾಡ್ರನ ಹೆಂಗ ಮಾಡ್ಲೋ ಯಪ್ಪ?
ಏ ನಿಮ್ಮ ಮೌನು.
ಎಲೆ ಬಾಲೆ,
ಏ ಸ್ವಾಮಿಯರು ಅಂತ ಅಂತವ್ರಲ್ಲ, ಅವರು ಭಾಳ ಒಳ್ಳೆಯರದ್ರ. ಅವ್ರು ಏನು ಮಾಡಿದ್ರು ನಿನ್ನ ಒಳ್ಳೇದಕ್ಕ ಮಾಡ್ತಾರ ಮಗಳ. ಅವ್ರು ಏನು ಮಾಡಿದ್ರು ಮಾಡ್ಸ್ಕೋರೇ ಮಗಳ, ಮಾಡ್ಸ್ಕೋ. ಅಪರ ಚಾಲೂ ಮಾಡ್ರಿ ನೀ ಮಂತ್ರನ.
ಎಲೆ ಬಾಲೆ, ಏನು ನಿನ್ನ ಸೌಂದರ್ಯ! ನಿನ್ನ ಕಣ್ಣುಗಳು ಕಾಮನ ಬಿಲ್ಲಿನಂತೆ, ನಿನ್ನ ತುಟಿ ತೊಂಡೆ ಹಣ್ಣಿನಂತೆ. ನಿನ್ನ ವರ್ಣಿಸಲು ವರಕವಿ ಬೇಂದ್ರಿನ ಬರಬೇಕಾ?
ಅಪ್ಪಾರ, ಈ ಅಪ್ಪಾರ ಪಟ ಪಟ ಮಂತ್ರ ಹೇಳಿ ಪಟ ಪಟ ಮುಗಿಸಿ ಬಿಡ್ರಿ, ನಮಗ ತಡ್ಕೊಳ್ಳೋ ಶಕ್ತಿನ ಆಗ್ವಾತ.
ಆನಂದವು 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 ಪರಮಾನಂದವು ಆನಂದವು.
ಮಾತಾ ಬರಕೊಲ್ಲ ನಿನಗೆ. ಎಲ್ಲೋ ಮುದಿಯ ಭಕ್ತಾನೆ, ಏಕಾಂತ ದೃಶ್ಯವನ್ನು ಕಣ್ತೆರೆದು ನೋಡಿದರೆ ನಿನ್ನ ಕಣ್ಣುಗಳು ಹಿಂಗಿ ಹೋಗ್ಯಾವು.
ಅಪ್ಪಾರ, ನಮಗ ತಡ್ಕೊಳಕ್ ಆಗತ್ರಿ, ನಿಮ್ಮದು ಮುಗಿಸ್ರಿ ಪ್ರಯೋಜನ.
ಏ ಮಳ್ಳಿ, ನಾ ಯಾರಂತ ತಿಳಿದಿಯೇ?
ಯಾರ ನೀವು?
ಐಸ್ರೀ ಹೈಸ್.
ಇಲ್ಲ ಇವನು ಅವನು ಈ ದನಿ ಎಲ್ಲ ಕೇಳಿದಾನಲ್ಲ. ಏ ಬಾಬ್ಯಾ,
ಹದಿನಾರರ ಹುಡುಗಿ ಬಂದಾಳ ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮಣ್ಣ ಬಂದರ ಬಾವು ಕಣ್ಣ.
ಏ ಹುಡುಗಿ, ನಡಿ ನಡಿ ಹುಡುಗಿ, ನಡಿ ನಡಿ ಹುಡುಗಿ ತಡವಿನ್ನಾಕ ಬಿಡು ಬಿಡು ನಿನ್ನ ಬಡಿವಾರ. ನಡಿ ನಡಿ ಹುಡುಗಿ ತಡವಿನ್ನಾಕ ಬಿಡು ಬಿಡು ನಿನ್ನ ಬಡಿವಾರ. ಬಾರೆ ಬಂಗಾರಿ ನನ್ನ ಮನದ ಸಿಂಗಾರಿ, ಬಾರೆ ಬಂಗಾರಿ ನನ್ನ ಮನದ ಸಿಂಗಾರಿ. ತಳಕು ಮೋರಿ ಎಣ್ಣೆ ನೀನು ತಳಕು ಬೆಳಕು, ತಳಕು ಮೋರಿ ಎಣ್ಣೆ ನೀನು ತಳಕು ಬೆಳಕು ನಡೆಯೋಳೆ. ಬಾರೆ ಬಂಗಾರಿ ನನ್ನ ಮನದ ಸಿಂಗಾರಿ, ಬಾರೆ ಬಂಗಾರಿ ನನ್ನ ಮನದ ಸಿಂಗಾರಿ.
ಐಸ್ ರೀ ಐಸ್.
ಹಾ, ಈ ಧ್ವನಿ ಎಲ್ಲೋ ಕೇಳಿದೇನಲ್ಲ. ಲೇ ಮಗನ ಬಾಬ್ಯಾ, ನೀನಲ್ಲೇ ಮಗನ? ಏ ನಿನ್ನವನು, ನಾನು ಮಳ್ಳಾದ್ರು ನಿನಗರ ತಿಳಿಬಾರ್ದ. ನಿನ್ನವನು ಕಬೂರ್ ಕಟ್ಕೊಳಕ್ ಕುಂತಿಯಲ್ಲ ಅವನ್ ಜೋಡಿ.
ಅಲ್ಲಯ್ಯಪ್ಪ, ಅವ್ ಕಣ್ಣು ಮುಚ್ಕೊಂಡ್ ಕುಂದ್ರ ಕಣ್ಣು ಮುಚ್ಕೊಂಡ್ ಕುಂದ್ರದೆ ನೀ
ಹಾ, ಮತ್ತ ಅವ್ರು ಹೇಳಿದ್ರು ನಾ ಮಾಡಿದೆ.
ನೀ ಹೇಳ್ದಂಗ ಮಾಡ್ದ್ಯಾ, ಅವನ ಹಾಡಿ ಕುಣ್ದು ಹೋಗ್ಬಿಟ್ಟ.
ನೀನು ಅವನ ಜೊತೆ ಕುಣ್ಬಿಟ್ಟೆ.
ಆ ಮತ್ತೆ ಏನ್ ಮಾಡ್ಲ, ನೀ ಕಣ್ಣು ಮುಚ್ಕೊಂಡ್ ಕೂತ್ಯಾ, ಸ್ವಾಮಿ ಅರ್ಧ ಆಶೀರ್ವಾದ ತಗೋರವ ಅಂದೆ, ಮತ್ತ ಅವ ಆಶೀರ್ವಾದ ಮಾಡ್ದಂಗ ಮಾಡಿಸ್ಕೊಂಡೆ.
ಹಾ, ಏ ನೀನ್ ನಾವು ಬೇಬರ್ಸಿ, ನಾನು ಯಾರಂತ ತಿಳಿದಿ? ಈ ಊರು ದಬ ಹಾಕಿದ್ ಕಾಡ್ಕೊಂಡು ಕಾಡಪ್ಪ ಅದನಿ. ಏಕಾಸ್ತಿತ್ತು ಒಬ್ಬ ಐಸು ಮಾರೋ ನಾಲಾಯಕ್ ನನ್ನ ಮಕ್ಕೊಟ್ಟು ಮದಿ ಮಾಡ್ತಾನ. ಅದು ಅಸಾಧ್ಯದ ಮಾತು. ನಡಿ ನೀನ್ ಅವನು ಮನಿ ಹೋಗಿ ಮಾಡ್ತಾನೆ ನಿನಗೆ, ಬೇರೆನ ಮಾಡ್ತಾನೆ ನಡಿ ನಿನಗೆ.
ಈ ಬ್ಯಾರೆ ಏನ್ ಮಾಡ್ತೀಯಪ್ಪ?
ಮಾಡ್ತಾನೆ ನಡಿ, ಮನಿ ಹೋಗಿ ಮಾಡ್ತಾನೆ ನಡಿ ನೀನು.
ನೀ ಏನಾರ ಯಾಕೆ ಮಾಡ, ಮದ್ವಿ ಮಾಡ ಬಾ.
ಮಾಡ್ತಾನೆ ನಡಿ ನೀನು, ನಾವು ಮನಿ ಹೋಗಿ ಮಾಡ್ತಾನೆ ನಡಿ.